ಇನ್ನು ಗಿಲ್ಲಿ kavya ಅವ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಗಿಲ್ಲಿ kavya ಒಂದ್ ಒಳ್ಳೆ ಫ್ರೆಂಡ್ಶಿಪ್ ಅಷ್ಟೇ, ಅದು ಒಂದ್ ಒಳ್ಳೆ ಪ್ಯೂರ್ ಫ್ರೆಂಡ್ಶಿಪ್.
ಹಾ. ಇನ್ನೊಂದು ಸ್ಟೇಟ್ಮೆಂಟ್ ಮೇಡಮ್, ಏನು ಅಂದ್ರೆ ಗಿಲ್ಲಿ ಒಂದೊಂದು ಒಂದೊಂದು ಇದಕ್ಕೆ ಹೋದಾಗ ಒಂದೊಂದು ಹುಡುಗಿರ್ನ ಯೂಸ್ ಮಾಡ್ಕೋತಾನೆ ಅಂತ ಒಂದು ಮಾತು ಬಂದಿದೆ, ಅದ್ರ ಬಗ್ಗೆ ಏನಾದ್ರು ನೀವು ಸ್ಟೇಟ್ಮೆಂಟ್ ಕೊಡೋದು?
ಹ್ಮ್ ಹಾ
ಈಗ ಡಿ ಮೇಡಮ್ ಹೇಳಿ, ಇವಾಗ ಬಿಗ್ ಬಾಸ್ ಹನ್ನೆರಡನೇ ಸೀಸನ್ ನಡೀತಾ ಇದೆ, ನಿಮ್ಮ ಅಭಿಪ್ರಾಯಗಳು ಏನಿದೆ ಇದ್ರ ಬಗ್ಗೆ?
ಹಾ ಆ ತುಂಬಾ ಚೆನ್ನಾಗ್ ಬರ್ತಿದೆ. ಹೇಳ್ಬೇಕಂದ್ರೆ ಕ್ಯಾಪ್ಟನ್ ಆಫ್ the ship ಅಂತಾರಲ್ಲ, ಆತರ ಗಿಲ್ಲಿ. ಸೊ ನನಗ್ ಗಿಲ್ಲಿ ತುಂಬಾ ಇಷ್ಟ. ಅಂಡ್ ಬಿಗ್ ಬಾಸ್ ಅಂದ್ರೆ ನೀವೆಲ್ಲ ಗಿಲ್ಲಿಗೋಸ್ಕರನೇ ನೋಡ್ತಿರೋದು. ನಂಗಂದ್ರೆ ತುಂಬಾ ಖುಷಿ, ಅವರೇ ಗೆಲ್ಬೇಕಂತ ನಾನು ವಿಶ್ ಮಾಡ್ತೀನಿ.
ಮತ್ತೆ ಬೇರೆ ಯಾರು ಇಷ್ಟ ಆಗ್ತಾರೆ?
ಆ ಬೇರೆ ಯಾರು ಇಷ್ಟ ಆಗಲ್ಲ, ಗಿಲ್ಲಿ ಒಬ್ರೆ.
ಗಿಲ್ಲಿ ಒಬ್ರೇನಾ?
ಹಾ,
ಅಂದ್ರೆ
ಯಾರು ಇಷ್ಟ?
ಫೀಮೇಲ್ ಅಲ್ಲಿ ಸ್ಪಂದನ ಅವರು ನನ್ ಚಾನೆಲ್ ನನ್ ಫ್ರೆಂಡ್ ಆಗಿರೋದ್ರಿಂದ ಸ್ಪಂದನ ಗಿಲ್ಲಿ ಅಂತ ಆಸೆ.
ಅಲ್ಲಿ ಇರೋರಲ್ಲಿ ಯಾರ್ಯಾರು ನಿಮ್ಗೆ ಸ್ನೇಹಿತರು? ಮುಂಚೆ ಯಾರನ್ನ ನೋಡಿದೀರಾ ನೀವು?
ಅದೇ ಸ್ಪಂದನ ಗೊತ್ತಿದ್ದಾಳೆ, ಆ ಅಷ್ಟೇ ಅನ್ಸುತ್ತೆ ಸ್ಪಂದನ.
ಹಾ, ಅಂದ್ರೆ ಹೊರಗಡೆ ನೋಡೋದಕ್ಕೂ ಅಲ್ಲಿ ಒಳಗಡೆ ಆಟ ಆಡೋದಕ್ಕೂ ಏನೇನು ಡಿಫ್ರೆನ್ಸ್ ಇದೆ?
ಆ ತುಂಬಾ ಡಿಫ್ರೆನ್ಸ್ ಇರುತ್ತೆ. ಸಿ ಇವಾಗ ನಮ್ದು ಅಷ್ಟೇ, ಸೀರಿಯಲ್ ಅಂದ ತಕ್ಷಣ ಎಲ್ರು ಸೀರಿಯಲ್ ಅಂತಾರೆ, ಬಟ್ ಸೀರಿಯಲ್ ಮಾಡ್ತಿರೋರ್ಗ್ ಗೊತ್ತು ಆ ಕಷ್ಟ ಏನು, ನಿದ್ದೆ ಇರಲ್ಲ, ಹಗ್ಲು ರಾತ್ರಿ ಶೂಟ್ ಮಾಡೋ ಆತರ ಪ್ರತಿ ಒಂದ್ರಲ್ಲೂ ಅದರದೇ ಆದ ಲೈಕ್ ಫ್ಲಾಸ್ ಇರುತ್ತೆ, ಅದರದೇ ಆದ ಖುಷಿ ಇರುತ್ತೆ. ಸೊ ಹಂಗಾಗಿ ನಾವ್ ಅನ್ಕೊಂಡಷ್ಟು ಈಸಿ ಅಲ್ಲ, ಎಲ್ಲ ಕುತ್ಕೊಂಡ್ ಕಮೆಂಟ್ ಮಾಡ್ತೀವಿ, ಬಟ್ ತುಂಬಾ ಕಷ್ಟ ಇದೆ. ಅವತ್ ನಾನು last season like two hours ಒಳಗಡೆ ಕಳ್ಸಿದ್ರು, ಆಗ ನಮ್ಗೆ ಅನ್ನಿಸ್ತಿತ್ತು ಯಪ್ಪ ಇಲ್ಲಿ ಹೆಂಗಿರೋದು ಅಂತ. ಅಂದ್ರೆ ಸುತ್ತ ಕ್ಯಾಮ್ರಾ ಇರುತ್ತೆ, ನಾವ್ ಏನ್ ಮಾಡಿದ್ರು ಅಯ್ಯೋ ಹಿಂಗ್ ತಿರುಗ್ತಿದ್ರೆ ಅದ್ ಕ್ಯಾಪ್ಚರ್ ಆಗುತ್ತೆ, ಹಿಂಗ್ ನೋಡಿದ್ರು ಕ್ಯಾಪ್ಚರ್ ಆಗುತ್ತೆ. ಅದೊಂದ್ ಸ್ವಲ್ಪ ಟೈಮ್ ಬೇಕಾಗುತ್ತೆ ಅಡ್ಜಸ್ಟ್ ಆಗೋದಕ್ಕೆ. ಸೊ ಅದ್ ಹೇಗಿದಾರೋ ಅವ್ರು ಗ್ರೇಟ್ ಅಷ್ಟೇ.
ಈಗ ಚಾನೆಲ್ ನಂಬರ್ ಒನ್ ಆಗಿದೆ, ಆ ಚಾನಲ್ ನೀವು ಕೆಲಸ ಮಾಡ್ತಾ ಇದ್ದೀರಾ, ಎಷ್ಟು ಹೆಮ್ಮೆ ಇದೆ?
ಹ್ಮ್ ಎಷ್ಟು ತುಂಬಾ ಖುಷಿ ಇದೆ.
ಹೆಮ್ಮೆ ಇದೆ ನಿಮ್ಗೆ?
ಸಿ ನಮ್ಮ ಕಲರ್ಸ್ ಕನ್ನಡ ಈಗ ನಂಬರ್ ಒನ್ ಇದೆ. ಲೈಕ್ ಲಾಸ್ಟ್ ಟೂ ಮಂತ್ಸ್ ಇಂದ ಅಂತೂ ಯಾವ್ದಕ್ಕೂ ಬಿಟ್ಕೊಟ್ಟಿಲ್ಲ. ಅಂಡ್ ಸೀರಿಯಲ್ಸ್ ತುಂಬಾ ಟಾಪ್ ಅಲ್ಲೇ ಹೋಗ್ತಿದೆ ಟಿ ಆರ್ ಪಿಲಿ. ಸೊ ನಂಗಂತೂ ತುಂಬಾ ಖುಷಿ ಇದೆ and I feel proud Colors ಕನ್ನಡದಲ್ಲಿ ವರ್ಕ್ ಮಾಡೋದಕ್ಕೆ.
ಅಂದ್ರೆ ಬಿಗ್ ಬಾಸ್ ಅನ್ನೋದು ಒಂದು ದೊಡ್ಡ ಆಪರ್ಚುನಿಟಿ.
ಹ್ಮ್
ನಿಮ್ಗೇನಾದ್ರೂ ಬರೋ ಚಾನ್ಸಸ್ ಇದೆಯಾ? ಬಂದಿದ್ಯಾ? ಏನಾದ್ರು ಕಾಲ್ ಬಂದಿತ್ತಾ?
ಇಲ್ಲ ಇಲ್ಲ ಇಲ್ಲ, ಯಾವ್ದೇ ತರ ಕಾಲ್ ಬಂದಿಲ್ಲ. ಆ ನೋಡೋಣ, ಮುಂದೆ ಬಂದ್ರೆ ಹೇಳ್ತೀನಿ.
ಈಗ ಬಿಗ್ ಬಾಸ್ ಅನ್ನೋದು ವ್ಯಕ್ತಿತ್ವದ ಆಟ, ಒಳಗಡೆ ಬರೇ ಜಗಳನೇ ಆಗುತ್ತೆ ಅಂತ ಅನ್ಸುತ್ತಾ?
ಹ್ಮ್
ಜಗಳನೇ ಆಡ್ತಾರೆ, ಬರೇ ಮಾತುಗಳೇ ಜಾಸ್ತಿ ಇರುತ್ತೆ ಅಂತ.
ಅಫ್ಕೋರ್ಸ್ ಆಗುತ್ತೆ. ಇವಾಗ ಸಿ ನಾವು ಪ್ರತಿದಿನ ದಿನ ಖುಷಿಯಾಗೇ ಇರ್ತೀವಿ ಅಂತ ಹೇಳಕ್ಕಾಗಲ್ಲ. ಒಬ್ರದ್ರ ಒಬ್ರ ಹತ್ರ ಜಗಳ ಆಡೇ ಆಡ್ತೀವಿ. ಅದೇ ತರ ನಮ್ ಅವ್ರ ಲೈಫ್ ನಮ್ ಎಲ್ರಿಗೂ ಕಾಣಿಸ್ತಿದೆ, ಅದಕ್ಕೆ ಹಂಗ ಅನ್ಸುತ್ತೆ ಅಷ್ಟೇನೆ.
ಹ್ಮ್
ಬಟ್ ನಮ್ ಪರ್ಸನಲ್ ಲೈಫ್ ಅಂತ ತಗೊಂಡ್ರೆ ನಾವು ದಿನ ಒಬ್ರ ಹತ್ರ ಜಗಳ ಆಡೇ ಆಡ್ತೀವಿ, ಅಥವಾ ಕೋಪ ಮಾಡ್ಕೋತೀವಿ, ಅಳ್ತೀವಿ. ಸೊ ಇದನ್ನೆಲ್ಲ ನಾವ್ ಅವ್ರದ್ದು ಪ್ರತಿದಿನ ನೋಡ್ತಿರೋದ್ರಿಂದ ಅದು ದೊಡ್ಡದು ಅನ್ಸುತ್ತೆ. But it is very normal ಅಷ್ಟೇ.
ಅಶ್ವಿನಿ ಮೇಡಮ್ ಅವ್ರಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯ?
ಆ ನಾನ್ ನನ್ಗ ಅಷ್ಟು ಇಷ್ಟ ಆಗಿಲ್ಲ, ಅಂದ್ರೆ ತುಂಬಾ ಅನ್ನೆಸೆಸರಿಯಾಗಿ ಮಾತಾಡ್ತಾರೆ ಅಂತ ಫೀಲ್ ಆಗುತ್ತೆ.
ಹಾ.
ಸೊ ಅಷ್ಟೇ.
ಹ್ಮ್ ಟಾಪ್ ಅಲ್ಲಿ ಯಾರ್ಯಾರು ಬರ್ಬೇಕು? ಟಾಪ್ ಫೈವ್ ಯಾರ್ಯಾರು ಇರ್ತಾರೆ ನಿಮ್ ಪ್ರಕಾರ?
ಯಾರಾದ್ರೂ ಬರ್ಲಿ, ಅದೇ ಗಿಲ್ಲಿ ಗೆಲ್ಬೇಕಷ್ಟೇ.
ಯಾರಾದ್ರೂ ಬರ್ಲಿ, ಗಿಲ್ಲಿ ಗೆಲ್ಲಿ ಅಷ್ಟೇ.
ಯಾರಾದ್ರೂ ಗೆಲ್ಲಿ ಆ, ಗಿಲ್ಲಿ ಗೆಲ್ಬೇಕು.
ಅಷ್ಟೇ. ಟಾಪ್ ಫೈವ್ ಯಾರಾದ್ರೂ ಬರ್ಲಿ.
ರಘು ಅವ್ರ ಬಗ್ಗೆ? ಜಿಮ್ ರಘು ಅವರು ಮೆಂಟೇಟರ್.
ಹಾ, ರಘು ಅವರು ಬರ್ಬೋದು, ಅಂದ್ರೆ ಟಾಪ್ ಫೈನಲಿಸ್ಟ್ ಗೆ ಬರ್ಲಿ, ಯಾಕಂದ್ರೆ ಅವರು ತುಂಬಾ ತುಂಬಾ ಚೆನ್ನಾಗ್ ಆಡ್ತಿದ್ದಾರೆ.
ಅಂದ್ರೆ ಹೇಗೆ ಆಡ್ತಾ ಇದಾರೆ?
ಸಿ, ಅವ್ರಿಗಿರೋ ಇದಕ್ಕೆ ಅವರು ತುಂಬಾ ರೂಡ್ ಆಗಿ ಎಲ್ಲ ಆಡ್ಬೋದಿತ್ತು, ಬಟ್ ತುಂಬಾ ಕಾಮ್ ಆಗಿ ಗೇಮ್ ನ ಗೇಮ್ ತರ ತಗೊಂಡ್ ಹೋಗ್ತಿದ್ದಾರೆ. ಅದ್ ನಂಗೆ ತುಂಬಾ ಇಷ್ಟ ಆಯ್ತು.
ಇನ್ನು ರಕ್ಷಿತಾ ಬಗ್ಗೆ ಮೇಡಮ್?
ಆ?
ರಕ್ಷಿತಾ ರಕ್ಷಿತಾ ಶೆಟ್ಟಿ.
ರಕ್ಷಿತಾ ಶೆಟ್ಟಿ, ಓಕೆ.
ಹ್ಮ್
ಹಾ, ಅದೇ ಲೈಕ್ ಚಿಕ್ಕ ಏಜ್ಗೆ ತುಂಬಾ ಮೆಚುರಿಟಿ ಇದೆ, ತುಂಬಾ ಚೆನ್ನಾಗ್ ಮಾತಾಡ್ತಾರೆ. ಸೊ ಅವ್ರದ್ದು ನಮ್ಗೆ ಇಷ್ಟ, ನನ್ಗೂ ತುಂಬಾ ಇಷ್ಟ ಆಯ್ತು.
ಇನ್ನು ಧನುಷ್ ಅವ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಧನುಷ್.
ಹ್ಮ್ ಈ ಸಾರಿ ಕ್ಯಾಪ್ಟನ್ ಆಗಿದ್ದಾರೆ ನೋಡಿ.
ಹಾ, ಧನುಷ್ ಓಕೆ. ಆಕ್ಚುಲಿ ಅವ್ರು ನಮ್ ಪ್ರೊಡಕ್ಷನ್ ಅಲ್ಲೇ ಕೆಲಸ ಮಾಡಿದ್ದು ಧನುಷ್. ಸೊ ಅವ್ರು ತುಂಬಾ ಒಳ್ಳೆ ಹುಡ್ಗ, ಅವರು ಫೈನಲಿಸ್ಟ್ ಆಗಿ ಬರ್ಲಿ. ಸೊ ಅಷ್ಟೊಂದು ಒಪಿನಿಯನ್ ಇಲ್ಲ ಅವ್ರ ಬಗ್ಗೆ, ಬಟ್ ಯಾ.
ಗಿಲ್ಲಿ ಗಿಲ್ಲಿ ಬಗ್ಗೆ ಯಾಕೆ ಅಷ್ಟೊಂದು ಇದು ಅಂದ್ರೆ ಯಾಕೆ?
ತುಂಬಾ ಚೆನ್ನಾಗ್, ಅಂದ್ರೆ ಆಲ್ ರೌಂಡರ್, ಅಂದ್ರೆ ಒಂದ್ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಒಂದು ಟಾಸ್ಕ್ ಮಾಡೋದಾಗಿರ್ಬೋದು, ಒಬ್ರ ಹತ್ರ ಮಾತಾಡೋದಾಗಿರ್ಬೋದು, ಯಾರಾದ್ರೂ ಅವ್ರಿಗೆ ತುಂಬಾ ಹರ್ಟ್ ಮಾಡಿದ್ರೆ ಅವ್ರಿಗೆ ರೆಸ್ಪಾಂಡ್ ಮಾಡೋದಾಗಿರ್ಬೋದು.
ಹಾ.
ಅಂದ್ರೆ ಎಲ್ಲಾ ಜಗಳದಲ್ಲೇ ಅಲ್ಲ, ಅವ್ರು ತುಂಬಾ ಸಾಫ್ಟ್ ಆಗಿ, ಅಂದ್ರೆ ಸಾಫ್ಟ್ ಅಲ್ಲ, ಕಾಮಿಡಿಯಾಗಿ ಎಲ್ಲಾನು ತಗೊಂಡ್ ಹೋಗ್ತಿದಾರೆ. ಒಂದ್ ಎಂಟರ್ಟೈನ್ಮೆಂಟ್ ಆಗಿ ತುಂಬಾ ಚೆನ್ನಾಗಿದೆ.
ಅಂದ್ರೆ ಮುಂಚೆ ನೋಡಿದ್ರಾ ಎಲ್ಲರೂ ಗಿಲ್ಲಿ ಗಿಲ್ಲಿ ಅವ್ರನ್ನ? ಡೈರೆಕ್ಟ್ ಆಗಿ ಮೀಟ್ ಆಗೋದಾಗಿತ್ತಾ, ಇಲ್ಲ ಅಂದ್ರೆ ನಿಮ್ಗೆ ಹೇಗೆ ಮುಂಚೆ ಫಸ್ಟ್ ನೋಡಿದಾಗ?
ಆ ಇಲ್ಲ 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 ಆಕ್ಚುಲಿ ನಂಗೆ ಟಿವಿ ಅಲ್ಲೇ ನೋಡಿದ್ ನಾನು.
ಹಾ.
ಅವರು ಪಂಚ್ ಹೊಡಿತಿದ್ರಲ್ಲ ಡೈಲಾಗ್ಸ್ ಎಲ್ಲ, ಅದರಿಂದ ಅವ್ರಿಗೆ ಗೊತ್ತು ಅಷ್ಟೇ. ಬಟ್
ಅಂದ್ರೆ ಅವ್ರ ಶಾರ್ಟ್ ಮೂವೀಸ್ಗಳು ಅದೆಲ್ಲ ನೋಡಿದ್ರ?
ಇಲ್ಲ, ಶಾರ್ಟ್ ಮೂವೀಸ್ ನೋಡಿಲ್ಲ, ಬಟ್ ಅವ್ರ ಪಂಚಸ್ ಇದೆಯಲ್ಲ, ಕೆಲವೊಂದ್ ಡೈಲಾಗ್ಸ್ ಎಲ್ಲ, ಅದ್ ನಾನ್ ತುಂಬಾ ನೋಡ್ತಿದ್ದೆ, ನಂಗೆ ಅದು ತುಂಬಾ ಇಷ್ಟ.
ಹಾ.
ಇನ್ನು ಗಿಲ್ಲಿ kavya ಅವ್ರ ಬಗ್ಗೆ ಏನ್ ಹೇಳ್ತೀರಿ ಮೇಡಮ್?
ಗಿಲ್ಲಿ kavya ಒಂದ್ ಒಳ್ಳೆ ಫ್ರೆಂಡ್ಶಿಪ್ ಅಷ್ಟೇ, ಅದು ಒಂದ್ ಒಳ್ಳೆ ಪ್ಯೂರ್ ಫ್ರೆಂಡ್ಶಿಪ್ ಗೊತ್ತಾಗ್ತಿದೆ.
ಹಾ. ಹಾ.
ಗಿಲ್ಲಿ ಜಸ್ಟ್ ಫನ್ ಮಾಡ್ತಿದ್ದಾರೆ, ಬಟ್ ತುಂಬಾ ಚೆನ್ನಾಗಿದೆ ಫ್ರೆಂಡ್ಶಿಪ್.
ಅಲ್ಲ, ಈಗ ಗಿಲ್ಲಿ ಲವ್ ಲವ್ ಅಂತ ಓಡಾಡ್ತಾ ಇದ್ದಾನೆ.
ಅವರು ಅಣ್ಣ ಅಣ್ಣ ಅಂತ ಇದಾರೆ.
ಸುಮ್ನೆ ಅದೆಲ್ಲ ಸುಮ್ನೆ ಆತರ ಎಲ್ಲ ಎಷ್ಟ್ ಜನ ಮಾಡಿಲ್ಲ ಬಿಗ್ ಬಾಸ್ ಅಲ್ಲಿ, ಅದೆಲ್ಲ ವರ್ಕ್ ಆಗಿದ್ಯಾ? ಇಲ್ಲ ತಾನೆ?
ಇನ್ನೊಂದು ಸ್ಟೇಟ್ಮೆಂಟ್ ಮೇಡಮ್, ಏನು ಅಂದ್ರೆ ಗಿಲ್ಲಿ ಒಂದೊಂದು ಒಂದೊಂದು ಇದಕ್ಕೆ ಹೋದಾಗ ಒಂದೊಂದು ಹುಡುಗಿರ್ನ ಯೂಸ್ ಮಾಡ್ಕೋತಾನೆ ಅಂತ ಒಂದು ಮಾತು ಬಂದಿದೆ.
ಹ್ಮ್ ಹಾ
ಅದ್ರ ಬಗ್ಗೆ ಏನಾದ್ರು ನೀವು ಸ್ಟೇಟ್ಮೆಂಟ್ ಕೊಡೋದು?
ಈಗ ಡಿ ಕೆ ಡಿಲಿ ಇವರು, ಮತ್ತೆ ಇಲ್ಲಿ ಬಂದ್ಬಿಟ್ಟು kavya.
ಓಕೆ,
ಹ್ಮ್.
ಹಾಗಂತ ಏ- ಆ- ಆತರ ಏನಿಲ್ಲ. ಸಿ, ಎಲ್ಲಾರು ಫ್ರೆಂಡ್ಸ್ ಅಂತ ಇರ್ತಾರೆ. ಇವಾಗ ನಾವೆಲ್ಲ ಬೇರೆ ಕಡೆ ಹೋಗ್ತೀವಿ, ಅವ್ರ ಫ್ರೆಂಡ್ಸ್ ಆಗಲ್ವಾ? ಇನ್ನೊಂದ್ ವ್ಯಕ್ತಿನ ಪರಿಚಯ ಮಾಡ್ಕೋತೀವಿ, ಅವ್ರ ಇಷ್ಟ ಆಗ್ತಾರೆ, ಅವ್ರ ಕ್ಯಾರೆಕ್ಟರ್ ನಮಗ್ ಸೂಟ್ ಆಗುತ್ತೆ ಅನ್ಸುತ್ತೆ. ಸೊ ಹಂಗಾಗಿ ನಾವ್ ಮಾತಾಡಿದ್ವಿ. ಅದು ಬಿಟ್ಟು ಆ ಎ- ಸಿಕ್ಕಿದ್ದವರೆಲ್ಲ ಅದೇ ತರ ರಿಲೇಷನ್ ಅಂತ ಯಾರು ಹೇಳಕ್ಕಾಗಲ್ಲ, ಯೂಸ್ ಮಾಡ್ಕೊಳ್ಳೋದು ಆ ತರ.
ಅಂದ್ರೆ ಒಂದ್ ಒಂದೊಂದು ಸೀಸನ್ಗೂ ಒಂದೊಂದು ಹುಡುಗಿನ ಯೂಸ್ ಮಾಡ್ಕೊಂಡು ಗೆಲ್ತಾನೆ ಅಂತ.
ಹಂಗ್ ನೋಡಕ್ ಹೋದ್ರೆ, ಒಂದ್ ನಿಮಿಷ, ಹಂಗ್ ನೋಡಕ್ ಹೋದ್ರೆ ಅವ್ರೆಲ್ರಿಗಿಂತ ನೇಮ್ ಇರೋದ್ ಗಿಲ್ಲಿಗೆನೆ.
ಹಾ.
<laughs> ಅದ್ ಉಲ್ಟಾ ಆಗ್ಬೇಕು ತಾನೆ, ಅವರಿಂದ ಇವ್ರು ಯೂಸ್ ಮಾಡ್ಕೋತಿದಾರೆ ಅಂತ.
ಹಾ.
ಆತರ ಎಲ್ಲ ಏನಿರಲ್ಲ.
ಮೇಡಮ್, ಇವಾಗ ಇವಾಗ ಆ, ಮಂಜಣ್ಣ ಬಂದ್ಮೇಕೆ ನೀವು ಎಪಿಸೋಡ್ಗಳನ್ನ ನೋಡ್ತಾ ಇದೀರಿ, ಏನ್ ಅಭಿಪ್ರಾಯ ಇದೆ?
ಆಕ್ಚುಲಿ ನಾನು ಈ ವೀಕ್ ನಮ್ದು ಟಿ ಆರ್ ಪಿ ಹೈ ಇರೋದ್ರಿಂದ ಸಖತ್ ಶೂಟಿಂಗ್ ಇತ್ತು, ಒನ್ ವೀಕ್ ಇಂದ ನಾನು ನೋಡಿಲ್ಲ.
ಸೊ ನಂಗಂತೂ ಸಿಕ್ಕಾಪಟ್ಟೆ ಖುಷಿ ಇದೆ. ಫಸ್ಟ್ ಟೈಮ್ ನಾನು ಮೆಡಿಕಲ್ ಕ್ಯಾಂಪ್ ನ ಹಾಕ್ಸಿದೆ ನನ್ನ ಬರ್ಡೇ ಪ್ರಯುಕ್ತ. ಸೊ ನಮ್ಮ ಊರಲ್ಲೇ ಮಾಡ್ಬೇಕು ಅಂತ ನನ್ಗೆ ಆಸೆ ಇತ್ತು. ಸೊ ಹಂಗಾಗಿ ಮಾಡಿದ್ದು. ಇಲ್ಲಿ ಕಂಪ್ಲೀಟ್ ನಮ್ಮ ಊರವ್ರಿಗೆ ಏನಿದೆ, ನಮ್ಮ ಊರವ್ರೆ ಅಂತಲ್ಲ, ಯಾರ್ ಬೇಕೋ ಬಂದ್ರು ಇಲ್ಲಿ ಟೆಸ್ಟ್ ಗೆ ಫೆಸಿಲಿಟೀಸ್ ಇತ್ತು. ಲೈಕ್ ಕಣ್ ಟೆಸ್ಟ್ ಮಾಡೋದಾಗಿರ್ಬೋದು, blood test, B P test, ಮತ್ತೆ ಲೈಕ್ ಡೆಂಟಲ್ ಚೆಕಪ್ ಅರೇಂಜ್ ಮಾಡಿದ್ವಿ. ಸೊ ಎಲ್ರು ಬಂದ್ ಚೆಕ್ ಮಾಡ್ಸ್ಕೊತಿದ್ರು. ನಂಗಂತೂ ತುಂಬಾ ಖುಷಿ ಆಯ್ತು. ಸೊ ಇನ್ನೂ ಇಷ್ಟು ಕೆಲಸ ಮಾಡೋದಕ್ಕೆ ನನ್ಗೆ ಶಕ್ತಿ ಕೊಡ್ಲಿ ಆ ದೇವ್ರು ಅಂತ ಕೇಳ್ಕೊತೀನಿ.
ಯಾಕೆ ಇದೆಲ್ಲ ಮಾಡ್ತಾರೆ?
ಯಾಕೆ ಅಂತ ಹೇಳಿದ್ರೆ, ಸಿ ನಾನು ಇವಾಗ ಸೀರಿಯಲ್ ಮಾಡ್ತಿದ್ದೀನಿ, ಸೆಲೆಬ್ರಿಟಿ ಅಂತಾನೆಲ್ಲ ನಮ್ಮಮ್ಮಂಗ್ ಗೊತ್ತು. ನಾನ್ ಚಿಕ್ಕ ವಯಸ್ಸಿಂದಾನು ಹೇಳ್ತಿದ್ದೆ ಅಂತ ಹೇಳ್ತಿರ್ತಾರ ಅವರು. ಅಂದ್ರೆ ಈ ತರ ನಾನು ಏನಾದ್ರು ಮಾಡ್ಬೇಕು, ಲೈಕ್ ಜನಕ್ಕೆ ಏನಾದ್ರು ಮಾಡ್ಬೇಕಂತ ನಂಗೆ ಚಿಕ್ಕ ವಯಸ್ಸಿಂದಾನು ಆಸೆ ಅದು. ಸೊ ಇವಾಗ ನಾನು ಆಕ್ಟ್ರೆಸ್ ಆಗಿರೋದು ಅದೊಂದು ಪ್ಲಸ್ ಅಂತ ಹೇಳ್ಬೋದು. ಇದಕ್ ಮುಂಚೆನೂ ನಾನು ಮಾಡಿದೀನಿ, ಆದ್ರೆ ನಾನು ಎಲ್ಲೂ ಹೇಳ್ಕೊಂಡಿಲ್ಲ. ಪ್ರತಿ ವರ್ಷನೂ ನಾನು ಕಾಲ್ ಇರಲ್ಲ ಗೊತ್ತಾ, ಅವರಿಗೆ ಕಾಲ್ ಹಾಕಿಸ್ತೀನಿ. ಒಂದು ಪರ್ಸನ್ಗೆ ಪ್ರತಿ ವರ್ಷ ನಾನು ಕಾಲ್ ಹಾಕಿಸ್ತೀನಿ. ಇದೆಲ್ಲ ಹೇಳ್ಕೊಂಡಿರ್ಲಿಲ್ಲ. ನೀವ್ ಈಗ ಕೇಳಿದ್ದಕ್ಕೆ ಆ ಕ್ವಶನ್ ಕೇಳಿದ್ರಲ್ಲ ಯಾಕೆ ಈ ವರ್ಷನೇ ಅಂತ, ಸೊ ಹಂಗಾಗಿ ಹೇಳಿ.
ಮೇಡಮ್, ಇವಾಗ ಅನುಬಂಧ ಅವಾರ್ಡ್ಗೆ ಆಯ್ಕೆ ಆಗಿದ್ದೀರಿ, ಅದ್ರ ಬಗ್ಗೆ ಒಂದೆರಡು ಮಾತು ಹೇಳೋದಾದ್ರೆ.
ಹಾ, ತುಂಬಾ ಖುಷಿ ಇದೆ. ಸಿ ಟಿವಿಲ್ ಕಾಣಿಸ್ಕೊಳ್ಳೋದೇ ಒಂಥರ ಖುಷಿ ಅಂತ ಹೇಳ್ಬೋದು. ಅದ್ರಲ್ಲಿ ಒಂದು ಅವಾರ್ಡ್ ಬರ್ತಿದ್ರೆ, ಇಷ್ಟ ದಿನ ನಾವ್ ಮನೇಲಿ ಕುತ್ಕೊಂಡ್ ನೋಡ್ತಿದ್ವಿ, ಆ ನಾನು ಅಲ್ಲಿ ಬರ್ಬೇಕಿತ್ತು, ನನ್ಗೂ ಈ ತರ ಅವಾರ್ಡ್ ಬರ್ಬೇಕು ಅಂತೆಲ್ಲ. ಈಗ ನಾನೇ ನಾಮಿನಿ ಆಗಿದ್ದೀನಿ, ನಂಗೆ ತುಂಬಾ ಖುಷಿ ಇದೆ. ಅಂಡ್ ಐದಾರು ಕ್ಯಾಟಗರಿಲಿ ನಾಮಿನೇಷನ್ ಆಗಿದ್ದೀನಿ, ಅದಿನ್ನೂ ಸಖತ್ ಖುಷಿ ಇದೆ. So yeah, hoping for the best, ಯಾವ್ದಾರ ಅವಾರ್ಡ್ ಬರ್ಲಿ ಅಂತ.
ಮೇಡಮ್ ಇದು
ಕ್ವಶನ್ಸ್ ಕೇಳ್ತೀರಾ? ಕೇಳಿ, ಹತ್ರ ಬನ್ನಿ, ನೀವೇ ಕೇಳಿ, ನೀವೇ ಕೇಳಿ ಕೇಳಿ.
ಕೇಳಿ ಕೇಳಿ. ಸ್ಟಾರ್ಟ್ ಮಾಡಿ ಸರ್, ಆಮೇಲೆ
ಓಕೆ ಓಕೆ, ಸ್ಟಾರ್ಟ್ ಮಾಡಿದ್ದೀನಿ.
ಕೇಳಿ ಅಂತ ಹೇಳಿದ್ರು.
ನಾನ್ ಕೇಳಿದ್ರೆ ಆಗಲ್ಲ, ನೀವು ಕೇಳಿ.
ಸಿಸ್ಟರ್ ಹೇಳಿ, ಇವಾಗ ಬರ್ತಡೇ ಮಾಡ್ಕೊಂಡಿದ್ದೀರಿ, ಆಚರಿಸ್ಕೊಂಡಿದ್ದೀರಿ, ಏನ್ ಅನಿಸ್ತಾ ಇದೆ, ಏನೇನ್ ನಡೀತು ಇವತ್ತು ಬರ್ತಡೇ ದಿನ?
ಆ ನಂಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಯಾಕಂದ್ರೆ ಫಸ್ಟ್ ಟೈಮ್ ನಾನು ಮೆಡಿಕಲ್ ಕ್ಯಾಂಪ್ ಹಾಕ್ಸ್ಬೇಕು ಅಂತ ಡಿಸೈಡ್ ಮಾಡಿದ್ದೆ. ಸೊ ಇದ್ರಲ್ಲಿ ಬ್ಲಡ್ ಕ್ಯಾಂಪ್ ಆಗಿರ್ಬೋದು, ಬ್ಲಡ್ ಟೆಸ್ಟ್ ಆಗಿರ್ಬೋದು. ಒಂದ್ ನಿಮಿಷ ಕಿತ್ತಾಯ್ತು. ನಮಸ್ಕಾರ, ನಾನು ನಿಮ್ಮ ಮಧುಶ್ರೀ ಭೈರಪ್ಪ. ಬರ್ತಾ ಇದೆಯಾ?
ನೀನು.